ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, Mahadeva ಚಿತ್ರ. ಫ್ರೆಂಡ್, ವಿನೋದ್ ಪ್ರಭಾಕರ್ ನಟನೆಯಾದಂಥ Mahadeva ಚಿತ್ರ ಮೂರನೇ ವಾರದತ್ತ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿರುವಂತಹ ಒಂದು ಚಿತ್ರ. ನೋಡಿ, ಈ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತ ಅಂತಲೇ ಹೇಳ್ಬೋದು. Kannada ಇಂಡಸ್ಟ್ರಿಗೆ ಒಂದು ಸದ್ಯಕ್ಕೆ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಕಷ್ಟು Kannada ಚಿತ್ರಗಳು ವಾರಕ್ಕೆ ಮೂರು ನಾಲ್ಕು ಬಂದು ಚಿತ್ರಗಳು ಬಿಡುಗಡೆ ಆಗ್ತವೆ. ಬಟ್ ಒಂದು ಕೋಟಿ ಆಗೋದು ತುಂಬ ಕಷ್ಟ ಆಗಿದೆ. ಈಗ Mahadeva ಚಿತ್ರ ಗಳಿಕೆಯಲ್ಲೂ ಸಹ ಉತ್ತಮವಾದ ಪ್ರಕ್ರಿಯೆ ತುಂಬಿದೆ ಮತ್ತು ಜನರು ಸೊ ಪ್ರೀತಿನೂ ಸಹ ಸಿಕ್ಕಿದೆ ಅಂತಲೇ ಹೇಳ್ಬೋದು Mahadeva ಚಿತ್ರಕ್ಕೆ. ಫ್ರೆಂಡ್, ಈ ಚಿತ್ರ ತುಂಬ ಅದ್ಭುತವಾಗಿದೆ ಮತ್ತು ಫ್ಯಾಮಿಲಿ ಆಡಿಯನ್ಸು ಸಹ ಇದು ನೋಡ್ಬೋದು. ಅಷ್ಟು ಚೆನ್ನಾಗಿರುವಂಥ ಒಂದು ಚಿತ್ರ. ಲವ್ ಲವ್ ಸ್ಟೋರಿ ಆಗಿರ್ಬೋದು, ಫ್ಯಾಮಿಲಿ ಸ್ಟೋರಿ ಆಗಿರ್ಬೋದು, ಫೈಟ್ ಸೀನ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಸೀನ್ಸ್ಗಳೆಲ್ಲ ಅದ್ಭುತವಾಗಿ ಮೂಡಿಬಂದಿವೆ. ಫ್ರೆಂಡ್, ಈ ಚಿತ್ರದ ಬಗ್ಗೆ ನಾನು ವಿಮರ್ಶೆ ಆಗಲೇ ಕೊಟ್ಟಿದ್ದೀನಿ. ಆ, ಈ ಚಿತ್ರ ಟೋಟಲ್ ಕಲೆಕ್ಷನ್ ಎಷ್ಟಾಗಿದೆ ಅಂತ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ Kannada ಚಿತ್ರಗಳು ಓಡೋದು ತುಂಬ ಕಷ್ಟ. ಅದರಲ್ಲೂ ಪರಭಾಷೆ ಚಿತ್ರಗಳು ಬಂದ ಅಂದರೆ Kannada ಎತ್ತಂಡಿ ಆಗೋದಂತೂ ಗ್ಯಾರಂಟಿ. ಅದೇ ಥರ ಇವರು ಸಹ ಆಯಿತು. ಆದರೂ ಸಹ ಆ, ವಿನೋದ್ ಪ್ರಭಾಕರ್ ಅವರು ಚಿತ್ರ ನಮ್ಮ ಚಿತ್ರ ಶೋಗಳು ಕಮ್ಮಿ ಮಾಡಿದ್ದಾರೆ ಅಂತ ನಾವು ಮಂಡಳಿಗೆಲ್ಲ ಅರ್ಜಿ ಕೊಟ್ಟು ಎಲ್ಲ ಸ್ವಲ್ಪ ಸಮಸ್ಯೆ ಬಗೆಹರಿಸ್ಕೊಂಡು ಈಗ ಸಹ ಕುಬೇರ ಚಿತ್ರ ಬಂದರೂ ಸಹ ಮುನ್ನುಗ್ತಿರುವಂಥ ಚಿತ್ರ ಅಂತಲೇ Mahadeva ಚಿತ್ರ ಅಂತಲೇ ಹೇಳ್ಬೋದು. ಆ ಫ್ರೆಂಡ್, ಅಷ್ಟು ಕುಬೇರ ಚಿತ್ರ ಬಂದರೂ ಸಹ ಇಲ್ಲಿ ಈ ಚಿತ್ರ ಟಾಕೀಸ್ಗಳು ಕಮ್ಮಿ ಮಾಡ್ಕೊಂಡಿಲ್ಲ ಮತ್ತು ಕಲೆಕ್ಷನ್ನು ಇಲ್ಲಿ ಕಮ್ಮಿ ಆಗಿಲ್ಲ. ಪ್ರೇಕ್ಷಕರು ಸಹ ಈಗಲೂ ಸಹ ಬಂದು ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಚಿತ್ರ ನಿಜವಾಗ್ಲೂ ಒಂದು ಉತ್ತಮವಾದಂಥ ಅದ್ಭುತವಾದಂಥ ಚಿತ್ರ. ನೋಡಿ, ಈ ಚಿತ್ರ ಒಟ್ಟು ಕಲೆಕ್ಷನ್ ಎಷ್ಟು ಮಾಡಿದೆ ಅಂದರೆ ಈಗ ಸದ್ಯಕ್ಕೆ ಆ ಟೋಟಲ್ ಕಲೆಕ್ಷನ್ ನಾಲ್ಕೂವರೆ ಕೋಟಿ ಕಲೆಕ್ಷನ್ ಮಾಡಿದೆ ಇನ್ ಇನ್ ದಿಸ್ ಅಂತ ಹೇಳ್ತಾ ಇದೆ ಮಾಹಿತಿ ಪ್ರಕಾರ. ಇದು ಏನು ಏಕ್ದಮ್ ಒಂದೇ ಸರಿ ಕೋಟಿ ಕೋಟಿ ಗಟ್ಟಲೆ ಇದು ಮಾಡಿಲ್ಲ. ಸುಮಾರು ಬಜೆಟ್ ಇದು ಎರಡೂವರೆಯಿಂದ ಮೂರು ಕೋಟಿ ಬಜೆಟ್ ಆಗಿದೆ. ಸದ್ಯಕ್ಕೆ ಈಗ ನಾಲ್ಕೂವರೆ ಕೋಟಿ ನೆಟ್ ಕಲೆಕ್ಷನ್ ಆಗಿದೆ ಅಂತ ಮೂಲ ಮೂಲಗಳ ಪ್ರಕಾರ ಇಲ್ಲಿ ಆ, ಮಾಹಿತಿ ಬರ್ತಾ ಇದೆ. ನೋಡಿ, ಪ್ರ- ಮೊದಲನೇ ದಿವಸ ಇಪ್ಪತ್ತೆರಡು ಲಕ್ಷ, ಮೂರನೇ ದಿನ ಮೂವತ್ತೊಂದು ಲಕ್ಷ, ನಲ್ವತ್ತೊಂದು ಲಕ್ಷ, ನಾ ಆ, ಇದೇ ಥರ ಲಕ್ಷಗಟ್ಟಲೆ ಆಯಿತು. ಈಗ ಸದ್ಯಕ್ಕೆ ಈಗ ಇಪ್ಪತ್ತು ಲಕ್ಷ, ಮೂವತ್ತು, ಸಂಡೇ ದಿನ ಮೂವತ್ತು ಲಕ್ಷ ಈ ಥರ ಕಲೆಕ್ಷನ್ ಆಗ್ತಾ ಇದೆ ಸದ್ಯಕ್ಕೆ. ಈಗ ಸದ್ಯಕ್ಕೆ ನಾಲ್ಕೂವರೆ ಕೋಟಿ ಕಲೆಕ್ಷನ್ ಈ ಚಿತ್ರತಂಡ ಮಾಡಿದೆ. ಆ, ಉತ್ತಮವಾದಂಥ ಒಂದು ಬೆಳವಣಿಗೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ Kannada ಚಿತ್ರ ಒಂದು ಕೋಟಿ ದಾಟೋದು ಕಷ್ಟ ಆಗಿದೆ. ಅಂತಂದರೆ ಈ Mahadeva ಚಿತ್ರ ಒಂದು ಒಳ್ಳೆ ಉತ್ತಮವಾದಂಥ ಚಿತ್ರ ಆ, ಮುನ್ನುಗ್ತಾ ಇದೆ. ಆ, ಇನ್ನೂ ಐವತ್ತು ದಿವಸ ಆಗಲಿ, ನಾಲ್ಕೂವರೆ ಕೋಟಿ ಅಲ್ಲ, ಹದಿನೈದು ಕೋಟಿ, ಇಪ್ಪತ್ತು ಕೋಟಿ ಮಕ್ಕಳು ನಮ್ಮ Kannada ಚಿತ್ರ ಯಶಸ್ವಿ ಆಗಲಿ. ಒಂಥರ ವಿನೋದ್ ಪ್ರಭಾಕರ್ಗೆ ಒಂದು ಕಮ್ಬ್ಯಾಕ್ ಚಿತ್ರ ಅಂತಲೇ ಹೇಳ್ಬೋದು. ಇದು ತುಂಬ ನಮ್ಮ Kannada Kannada ಆ, ಸಿನಿಮಾಗಳಿಗೂ ಒಂದು ಚೇತರಿಕೆ ಕೊಡುವಂತಹ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಸಾಕಷ್ಟು ಹೊಸ ಹೊಸ ಚಿತ್ರಗಳು ಬರ್ತವೆ. ಆ, ಇನ್ನು ಮುಂದೆ ಅದನ್ನು ಸಹ ಅಪ್ಡೇಟ್ ಮಾಡ್ತಾ ಮುಗಿಸ್ತಾ ಇದ್ದೀವಿ. ಫ್ರೆಂಡ್ಸ್, ಸದ್ಯದಲ್ಲಿ ಯಶಸ್ವಿ ಆ, Kannada ಚಿತ್ರ ಹಾದಿಯಲ್ಲಿ ಸಾಗುತ್ತಿರುವಂತಹ Mahadeva ಚಿತ್ರ ನಿಜವೂ ಸೂಪರ್ ಆಗೈತೆ. ಎಲ್ಲ ಥಿಯೇಟ್ರಲ್ಲೇ ಹೋಗಿ ನೋಡಿ, ಫ್ಯಾಮಿಲಿ ಆಡಿಯನ್ಸ್ ಸಮೇತ ನೋಡುವಂಥ ಚಿತ್ರ ಅಂತಲೇ ಹೇಳ್ಬೋದು. ಥಿಯೇಟ್ರಲ್ಲೇ ಹೋಗಿ ವಿಸಿಟ್ ಮಾಡಿ ಚಿತ್ರ ವೀಕ್ಷಿಸಿ, ತುಂಬ ಚೆನ್ನಾಗಿದೆ. ನಮಸ್ಕಾರ.